ಹಿಂದುಳಿದ ವರ್ಗಗಳ ಮೆಟ್ರಿಕ್ ನಂತರದ ಬಾಲಕಿಯರ ವಿದ್ಯಾರ್ಥಿನಿಲಯದ ಕಟ್ಟಡ ಉದ್ಘಾಟನೆ. ಚಿಂತಾಮಣಿ: ಅಧಿಕಾರಕ್ಕಾಗಿ ಅವಕಾಶವಾದಿ ರಾಜಕಾರಣ ಮಾಡಿದ್ದ ಬಿಜೆಪಿ ಮತ್ತು ಜೆಡಿಎಸ್ ಹನಿಮೂನ್ ಮುಕ್ತಾಯ ಹಂತಕ್ಕೆ ಬಂದಿದೆ. ನಾನೊಂದು ತೀರ ನೀನೊಂದು ತೀರದಂತೆ ನಡೆದುಕೊಳ್ಳುತ್ತಿವೆ ಎಂದು ಉನ್ನತ ಶಿಕ್ಷಣ ಸಚಿವ ಡಾ.ಎಂಸಿ ಸುಧಾಕರ್ ಅಭಿಪ್ರಾಯಪಟ್ಟರು. ನಗರದ ಉಪಕಾರಾಗೃಹದ ಬಳಿ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ವತಿಯಿಂದ ನಿರ್ಮಾಣವಾಗಿರುವ ಮೆಟ್ರಿಕ್ ನಂತರದ ಬಾಲಕಿಯರ ವಿದ್ಯಾರ್ಥಿನಿಲಯದ ಕಟ್ಟಡವನ್ನು ಗುರುವಾರ ಉದ್ಘಾಟಿಸಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ತತ್ವ ಸಿದ್ಧಾಂತಗಳಲ್ಲಿ ಜೆಡಿಎಸ್ ಮತ್ತು ಬಿಜೆಪಿ ಉತ್ತರ ಮತ್ತು ದಕ್ಷಿಣ ಧೃವಗಳಾಗಿವೆ. ಕೇವಲ ಅಧಿಕಾರಕ್ಕಾಗಿ ಮಾಡಿಕೊಂಡಿದ್ದ ಹೊಂದಾಣಿಕೆ ಕೊನೆಯಾಗುತ್ತಿದೆ. ಬಿಜೆಪಿಗೆ ಜೆಡಿಎಸ್ ಕುಮಾರಸ್ವಾಮಿಯನ್ನು ಕಂಡರೆ ಭಯ. ಅವರ ಜತೆ ಹೊಂದಾಣಿಕೆಯನ್ನು ಮುಂದುವರೆಸಿದರೆ ಮುಂದೆ ಎಲ್ಲವನ್ನೂ ಅವರೇ ಕಬಳಿಸುತ್ತಾರೆ ಎಂಬ ಭಯ ಕಾಡುತ್ತಿದೆ. ಹೀಗಾಗಿ ಜೆಡಿಎಸ್ ಅನ್ನು ದೂರವಿಟ್ಟಿ ಹೋರಾಟ ಮಾಡುತ್ತಿದೆ. ಬಂದ ದಾರಿಗೆ ಸುಂಕವಿಲ್ಲ ಎಂದು ಜೆಡಿಎಸ್ ಸಹ ಪ್ರತ್ಯೇಕವಾಗಿ ಹೋರಾಟ ಹಮ್ಮಿಕೊಳ್ಳುತ್ತಿದೆ ಎಂದು ವಿಶ್ಲೇಷಿಸಿದರು. ನಗರದಲ್ಲಿ ಹಲವಾರು ಅಭಿವೃದ್ಧಿ ಕಾರ್ಯಕ್ರಮಗಳು ಪ್ರಗತಿಯಲ್ಲಿವೆ. ಶೀಘ್ರದಲ್ಲೇ ಮತ್ತಷ್ಟು ಕಾರ್ಯಕ್ರಮಗಳಿಗೆ ಚಾಲನೆ ನೀಡಲಾಗುವುದು. ನಗರದಲ್ಲಿ ಪರಿಣಾಮಕಾರಿಯಾಗಿ ಕಸ ಸಂಗ್ರಹಣೆಗೆ ಪ್ರತಿ ವಾರ್ಡ್ಗೂ ಒಂದೊಂದು ವಾಹನವನ್ನು ಒದಗಿಸಲಾಗುತ್ತಿದೆ. ನಗರೋತ್ಥಾನ ಯೋಜನೆಯ ಕಾಮಗಾರಿಗಳು ಅಂತಿಮ ಹಂತಕ್ಕೆ ಬಂದಿದ್ದು ಶೀಘ್ರದಲ್ಲೇ ಚಾಲನೆ ನೀಡಲಾಗುವುದು. ಶಾಸಕರ ಪ್ರದೇಶಾಭಿವೃದ್ಧಿ ಅನುದಾನದಲ್ಲಿ ವಿಶೇಷಚೇತನರಿಗೆ ದ್ವಿಚಕ್ರ ವಾಹನಗಳನ್ನು ವಿತರಿಸಲಾಗುವುದು ಎಂದರು. ಬಿಜೆಪಿ ಬೆಲೆ ಏರಿಕೆ ವಿರುದ್ಧ ಜನಾಕ್ರೋಶ ಹೋರಾಟವನ್ನು ಪ್ರಸ್ತಾಪಿಸಿ, ಕೇಂದ್ರ ಸರ್ಕಾರದ gas cylinder, petrol, diesel, toll ಶುಲ್ಕ ಏರಿಕೆಗೆ ಏಕೆ ಜನಾಕ್ರೋಶವಿಲ್ಲ? ಕೇಂದ್ರ ಸರ್ಕಾರದ ಬೆಲೆ ಏರಿಕೆ ವಿರುದ್ಧ ಏಕೆ ಪ್ರತಿಭಟನೆ ಮಾಡುತ್ತಿಲ್ಲ ಎಂದು ಪ್ರಶ್ನಿಸಿ, ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡಿದ್ದರೆ ಒಪ್ಪಿಕೊಳ್ಳಬಹುದಾಗಿತ್ತು. ನಾವು ಜನರ ಮುಂದೆ ವಿಷಯಗಳನ್ನು ಮಂಡಿಸುತ್ತೇವೆ ಎಂದರು. ಹಾಲಿನ ಬೆಲೆ ಏರಿಕೆ ಮಾಡಿರುವುದು ಸರ್ಕಾರದ ಸಂಪನ್ಮೂಲ ಸಂಗ್ರಹಣೆಗೆ ಅಲ್ಲ. ರೈತರ ಅಭಿವೃದ್ಧಿಗಾಗಿ ಬೆಲೆ ಏರಿಕೆಯ ಪ್ರಸ್ತಾಪವನ್ನು ಕೆಎಂಎಫ್ ಸಲ್ಲಿಸಿತ್ತು. ಬೇರೆ ಬೇರೆ ರಾಜ್ಯಗಳಿಗೆ ಹೋಲಿಸಿದರೆ ನಮ್ಮ ರಾಜ್ಯದಲ್ಲಿ ಹಾಲಿನ ಬೆಲೆ ಕಡಿಮೆ ಇದೆ. ರೈತರ ನೆರವಿನ ಹಿನ್ನೆಲೆಯಲ್ಲಿ 4 ರೂಗಳನ್ನು ಹೆಚ್ಚು ಮಾಡಿ ನೇರವಾಗಿ ರೈತರಿಗೆ ನೀಡಲಾಗುತ್ತಿದೆ. ರೈತರಿಗೆ ಅನುಕೂಲವಾಗಬಾರದು ಎಂದು ರೈತರ ಬದುಕಿನ ವಿರುದ್ಧ ಜನಾಕ್ರೋಶ ಪ್ರತಿಭಟನೆ ಮಾಡುತ್ತಿದ್ದಾರೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ತಾಲ್ಲೂಕಿನ ಯಗವಕೋಟೆ ಸರ್ಕಾರಿ ಶಾಲೆಯಲ್ಲಿ ಬಾಲಕನೊಬ್ಬನ ಕಣ್ಣಿನ ದೃಷ್ಟಿ ಕಳೆದುಕೊಂಡಿರುವುದು, ಪೊಲೀಸ್ ಠಾಣೆ ಮುಂದೆ ಮಾಜಿ ಶಾಸಕರ ಪ್ರತಿಭಟನೆ ಕುರಿತು ಮಾತನಾಡಿ, ಕಣ್ಣಿನ ದೃಷ್ಟಿ ಕಳೆದುಕೊಂಡಿರುವುದು ವಿಷಾದನೀಯ. ಮಗುವಿಗೆ ದೃಷ್ಟಿ ಕೊಡುವುದು ನಮ್ಮ ಆದ್ಯತೆ ಆಗಬೇಕು. ರಾಜಕೀಕರಣಗೊಳಿಸಬಾರದು. ಘಟನೆ ಬಗ್ಗೆ ಸಮಗ್ರ ತನಿಖೆ ನಡೆಸಿ ಸತ್ಯಾಸತ್ಯತೆ ತಿಳಿದುಕೊಂಡು ಸೋಮವಾರ ವರದಿ ನೀಡುವಂತೆ ಕ್ಷೇತ್ರ ಶಿಕ್ಷಣಾಧಿಕಾರಿ ಮತ್ತು ವೃತ್ತ ನಿರೀಕ್ಷಕರಿಗೆ ಸೂಚಿಸಿದ್ದೆ. ಭಾನುವಾರ ರಾತ್ರಿಯೇ ಹೋಗಿ ಧರಣಿ ನಡೆಸುವುದು ದ್ವೇಷ ಮತ್ತು ಅನುಕೂಲ ಸಿಂಧು ರಾಜಕಾರಣ ಎಂದು ಟೀಕಿಸಿದರು. ಶಾಲೆಯ ಶಿಕ್ಷಕಿಯ ಮೇಲೆ ಎಫ್ಐಆರ್ ಮಾಡಿರಬಹುದು. ಆದರೆ ಸಂಬಂಧವೇ ಇಲ್ಲದ ಕ್ಷೇತ್ರ ಶಿಕ್ಷಣಾಧಿಕಾರಿ ಮತ್ತು ತಾಲ್ಲೂಕು ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ವಿರುದ್ಧ ಎಫ್ಐಆರ್ ಹಾಕಿಸಿರುವುದು ಸರಿಯೇ? ಬೇರೆ ಬೇರೆ ಸಂದರ್ಭಗಳಲ್ಲಿ ನಿಮ್ಮ ಹೇಳಿಕೆಗಳ ವಿರುದ್ಧ ಹೋರಾಟ ಮಾಡಿದ್ದವರ ಮೇಲೆ ದ್ವೇಷ ಸಾಧನೆಗಾಗಿ ಎಫ್ಐಆರ್ ಹಾಕಿಸಿರುವುದು ಖಂಡನೀಯ. ಪ್ರಕರಣವನ್ನು ರಾಜಕೀಯಕ್ಕೆ ಬಳಸಿಕೊಂಡು ಅಧಿಕಾರಿಗಳ ನೈತಿಕ ಬಲವನ್ನು ಕುಗ್ಗಿಸುವ ಮತ್ತು ಬ್ಲಾಕ್ ಮೇಲ್ ತಂತ್ರಕ್ಕೆ ಅವಕಾಶ ನೀಡುವುದಿಲ್ಲ ಎಂದರು. ನಗರಸಭೆ ಅಧ್ಯಕ್ಷ ಆರ್ ಜಗನ್ನಾಥ್, ನಗರಸಭೆ ಸದಸ್ಯರು, ಹಿಂದುಳಿದ ವರ್ಗಗಳ ಇಲಾಖೆಯ ಅಧಿಕಾರಿಗಳು, ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು ಭಾಗವಹಿಸಿದ್ದರು.
ಬಿಜೆಪಿಯವರ ಹನಿಮೂನು ಮುಕ್ತಾಯ ಆಗಂತ ಹಂತಕ್ಕೆ ಬಂದಿದೆ. ಈಗ ಅವರು ನಾನೊಂದು ತೀರ ನೀನೊಂದು ತೀರ ಅಂತಕ್ಕಂಥದ್ದು ಆಗ್ತಾ ಇದೆ. ಕೇವಲ ಅಧಿಕಾರಕ್ಕೋಸ್ಕರ, ಅವಕಾಶವಾದ ರಾಜಕಾರಣಕ್ಕೋಸ್ಕರ ಕುಮಾರಸ್ವಾಮಿ ಅವರು ಅಧಿಕಾರ ಪಡಿಬೇಕು ಅಂತಕ್ಕಂಥದ್ದಿದೆ. ಕಾರ್ಯಕರ್ತರಲ್ಲಿ ಮತ್ತು ಬಿಜೆಪಿಯವ್ರಿಗೆ ಎಲ್ಲೋ ಒಂದು ಕಡೆ ಭಯ ಇದೆ. ನಾಳೆ ಕುಮಾರಸ್ವಾಮಿ ಅವರು ಜೊತೆ ನಾವು ಹೋದರೆ ಮುಂದೆ ಅವರೇ ಎಲ್ಲ ಅಧಿಕಾರವನ್ನು ಪಡಿತಾರೆ ಅಂತಕ್ಕಂಥ ಭಯ ಬಿಜೆಪಿ ನಾಯಕರಲ್ಲಿ ಬಂದು ಅವರು ಜೆಡಿಎಸ್ ನಮ್ಮ ಒಟ್ಟು ಜೆಡಿಎಸ್ ಒಟ್ಟಿಗೆ ಸಂಬಂಧ ಮುಂದುವರ್ಸೋದು ಸೂಕ್ತ ಅಲ್ಲ, ಅವರಿಂದ ನಮಗೇನು ಉಪಯೋಗ ಇಲ್ಲ ಅಂತಕ್ಕಂಥ ಭಾವನೆಗೆ ಬಂದು ಇವತ್ತು ಅವರು ಜೆಡಿಎಸ್ ಅವರನ್ನು ದೂರ ಇಟ್ಟು ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ. ಇನ್ನು ಜೆಡಿಎಸ್ ಅವರು ಇನ್ನು ಬಂದ ದಾರಿಗೆ ಅದೇನೋ ಸುಂಕವಿಲ್ಲ ಅಂದಂಗೆ ಅವರೀಗ ವಿಧಿ ಇಲ್ದಿರ ಅವರು ಹೋರಾಟ ಮಾಡ್ತಾ ಇದ್ದಾರೆ. ಮಾಡಲಿ, ಅದರಲ್ಲೇನು ನಾವು ತಪ್ಪು ಅಂತ ಹೇಳೋಕ್ಕಾಗಲ್ಲ. ಅವ್ರ ಹೋರಾಟಗಳು ಮಾಡಲಿ, ಜನರ ಮುಂದೆ ನಾವು ವಸ್ತುಸ್ಥಿತಿಯನ್ನು ನಾವು ಇಡ್ತಾ ಇದ್ದೀವಿ. ಸರ್ಕಾರ ಯಾವ ಕಾರಣಕ್ಕಾಗಿ ಇವೆಲ್ಲ ಹೆಚ್ಚು ಮಾಡಿದ್ದೀವಿ ಅಂತಕ್ಕಂಥದ್ದನ್ನು ನಾವು ಸಮರ್ಥನೆ ಮಾಡ್ಕೊಳ್ತಕ್ಕಂಥ ಶಕ್ತಿ ಇದೆ. ಅದನ್ನು ನಾವು ಹೇಳಿ ಜನರಿಗೆ ಇವತ್ತು ಗ್ಯಾರಂಟಿಗಳು ಮತ್ತು ಅಭಿವೃದ್ಧಿ ಕೆಲಸಗಳು ಇವೆಲ್ಲವನ್ನ ಸಮರ್ಪಕವಾಗಿ ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ.
ಮತ್ತೊಂದು ಕಡೆ
ಕೇಂದ್ರ ಸರ್ಕಾರದ ವಿರುದ್ಧವಾಗ
ಬಿಜೆಪಿ
ಅಲ್ಲ, ಕೇಂದ್ರ ಸರ್ಕಾರದಲ್ಲಿ ಇವತ್ತು ಗ್ಯಾಸ್ ಬೆಲೆ ಮತ್ತೊಂದು ಬೆಲೆ ಇವೆಲ್ಲ ಜಾಸ್ತಿ ಆಗಿತ್ತಲ್ಲ, ಅವತ್ತು ಯಾಕೆ ಜನಾಕ್ರೋಶ ಆಗಲಿಲ್ಲ? ಇವತ್ತು ಹಾಲಿನ ಬೆಲೆ ಯಾರಿಗೆ ಕೊಡ್ತಾ ಇರೋದು? ಹಾಲಿನ ಬೆಲೆ ಇವತ್ತು ಈ ಭಾಗದಲ್ಲಿ ಜನ ಜೀವನ ಮಾಡ್ತಾ ಇರೋದು ಯಾವುದ್ರಲ್ಲಿ? ಬೇರೆ ರಾಜ್ಯಗಳಲ್ಲಿ 52 ರೂಪಾಯಿ ಇದೆ ಲೀಟರ್ಗೆ ಹಾಲು, ನಮ್ಮ ರಾಜ್ಯದಲ್ಲಿ ಎಷ್ಟಿದೆ? ಇವೆಲ್ಲ ಗಮನದಲ್ಲಿ ಇಟ್ಕೊಂಡು ರೈತರಿಗೆ ಇವತ್ತು ಅವರಿಗೆ ರಕ್ಷಣೆಗೆ ಬರಬೇಕು ಅಂತಕ್ಕಂಥ ದೃಷ್ಟಿಯಿಂದ 4 ರೂಪಾಯಿ ಬೆಲೆಯನ್ನು ರೈತರಿಗೆ ನೇರವಾಗಿ ಕೊಡುವಂಥದ್ದಕ್ಕೆ ನಮ್ಮ ಮುಖ್ಯಮಂತ್ರಿಗಳು ಸಂಪುಟದಲ್ಲಿ ಚರ್ಚೆ ಆಯಿತು. ಮತ್ತು Karnataka milk federation KMF ಅವರು ಕೇಳಿದ್ರು ಸರ್ಕಾರವನ್ನು. ನಂತರ ಅದು ನಿಮ್ಮ ಹಂತದಲ್ಲೇ ತೀರ್ಮಾನ ಮಾಡಿ ಅಂತಕ್ಕಂಥದ್ದು ಚರ್ಚೆಯಾಗಿ ಅವರಿಗೆ ಬಿಡೋಣ, ಅವರೇ ಅದಕ್ಕೆ, ಯಾಕಂದರೆ ಅದು ಸರ್ಕಾರ ನೇರವಾಗಿ ಅದರಲ್ಲಿ ಭಾಗಿಯಾಗಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ KMFನವರು ತೀರ್ಮಾನ ತಗೊಂಡು ಇವತ್ತು 4 ರೂಪಾಯಿ ಹೆಚ್ಚು ಮಾಡೋಂಥದ್ದು ಮಾಡಿದ್ದಾರೆ. ಅದರಿಂದ BJPಯವರು ರೈತರ ಹೈನೋದ್ಯಮದಲ್ಲಿರ್ತಕ್ಕಂಥ ರೈತರ ವಿರುದ್ಧವಾಗಿದ್ದರೆ ಹೋರಾಟ ಮಾಡಿದ್ರು. ಜನಾಕ್ರೋಶ, ರೈತರು ಬದುಕೋದಕ್ಕೆ ಅವಕಾಶ ಇಲ್ಲ ಅಂತೇನಾದ್ರೂ ಇದ್ರೆ ಬೇಕಾದ್ರೆ ಅವರು ಹೋರಾಟ ಮಾಡಲಿ, ನಮ್ದೇನು ಅಭ್ಯಂತರ ಇಲ್ಲ. ಅದರಿಂದ ಒಂದು ವಿರೋಧ ಪಕ್ಷವಾಗಿ ಅವರು ಏನೋ ಒಂದು ಮಾಡ್ಬೇಕಾಗುತ್ತೆ. ಒಂದಿನ ಹೇಳಿದ್ರು ಬಿಟ್ಟಿ ಭಾಗ್ಯ ಅಂತ ಮಾತಾಡಿದ್ರು, ಇದೆಲ್ಲ ಹೊರೆ ಆಗುತ್ತೆ, ಇದು ಸಾಧ್ಯ ಇಲ್ಲ ಅಂತ ಹೇಳಿದ್ರು, ಅನುಷ್ಠಾನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂದ್ರೆ ಅನುಷ್ಠಾನ ಆದ್ಮೇಲೆ ಅದಕ್ಕೆ ಬೇರೆ ಬೇರೆ ರೀತಿ. ಅದರಿಂದ ವಿರೋಧ ಪಕ್ಷವಾಗಿ ಅವ್ರು ನಾನಾ ರೀತಿಯಾದಂಥ ಅವ್ರದೇ ಆದಂಥ ಒಂದು ಪ್ರಯತ್ನಗಳು ಮಾಡ್ತಾರೆ.
ಜೆಡಿಎಸ್.
ಏರ್ಪೋರ್ಟು ಮಾಡುವಂಥದ್ದು ಯಾವ ಕಾರಣಕ್ಕೆ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಎಲ್ಲ ಹಿರಿಯರು ಯಾರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ನಮ್ಮ ಜಯಚಂದ್ರ ಸಾಹೇಬರು ಮತ್ತು ಅಂತ ಹೇಳ್ತಾರೆ. ಈಗ ಏರ್ಪೋರ್ಟು ಅವಶ್ಯಕತೆ ಇರುವಂಥದ್ದು ಬೆಂಗಳೂರಿಗೆ.
ತುಮಕೂರು ಜಿಲ್ಲೆಗೆ ಅಥವಾ ಚಿತ್ರದುರ್ಗ ಜಿಲ್ಲೆಗೆ ಏರ್ಪೋರ್ಟ್ ಅವಶ್ಯಕತೆ ಇರೋದು ಜಿಲ್ಲಾ ಮಟ್ಟದ ಏರ್ಪೋರ್ಟು ಕೇಳುವಂಥದ್ರಲ್ಲಿ ತಪ್ಪಿಲ್ಲ. ಅಂತಾರಾಷ್ಟ್ರೀಯ ಏರ್ಪೋರ್ಟು ಮಾಡಬೇಕಾಗಿರ್ತಕ್ಕಂಥದ್ದು ಬೆಂಗಳೂರಿನಲ್ಲಿರ್ತಕ್ಕಂಥ ಒತ್ತಡ ಏನಿವತ್ತು ಬ್ಯಾಂಗ್ಳೂರ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಏನಿದೆ, BIL ಏನಿದೆ, ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಏನಿದೆ, ಅದರ ಮೇಲೆ ಭವಿಷ್ಯತ್ತು 2032ಕ್ಕೆ ವರೆಗೂ ಮತ್ತೊಂದು ಏರ್ಪೋರ್ಟ್ ಮಾಡುವಂಥದ್ದಕ್ಕೆ ನಿರ್ಬಂಧ ಇದೆ. ಅಷ್ಟರೊಟ್ಟಿಗೆ 100 ಮಿಲಿಯನ್ ಪ್ಯಾಸೆಂಜರ್ಸು ಮುಟ್ತದೆ ಅಂಥೇಳಿ ಈಗಾಗಲೇ ಸುಮಾರು 35 ಮಿಲಿಯನ್ಕ್ಕಿಂತ ಹೆಚ್ಚಾಗಿದೆ. ಇನ್ನು ಇರ್ತಕ್ಕಂಥ ವರ್ಷಗಳಲ್ಲಿ 100 ಮಿಲಿಯನ್ ಟಚ್ ಆದಾಗ ಅದರ ಸಂಪೂರ್ಣ ಸಾಮರ್ಥ್ಯ ಮುಟ್ಟತ್ತೆ. ಆ ಕಾರಣಕ್ಕಾಗಿ ಬೆಂಗಳೂರು ಉತ್ತರ ಮತ್ತು ದಕ್ಷಿಣ, ಈಗ ಬೆಂಗಳೂರು ಉತ್ತರದಲ್ಲಿದೆ ಮತ್ತು ಈಗ ದಕ್ಷಿಣ ಭಾಗದಲ್ಲಿ ಆಗಬೇಕು ಅಂತಕ್ಕಂಥದ್ದು ಎಲ್ಲರ ಬೇಡಿಕೆ ಇದೆ. ಯಾಕೆಂದರೆ ಆ ಕಡೆ JP ನಗರು ಮತ್ತು ಬನಶಂಕರಿ ಆ ಕಡೆ ಭಾಗಗಳಿಂದ, ಬನ್ನೇರುಘಟ್ಟ ಕಡೆಯಿಂದ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಬರಬೇಕಾದ್ರೆ 2.5 ಗಂಟೆ ತಾಸಾಗ್ತಾ ಇದೆ. ಆದ್ದರಿಂದ ಆ ಭಾಗದಲ್ಲಿರ್ತಕ್ಕಂಥವರ ಬೇಡಿಕೆ ಏನಂದರೆ ಈ ಕಡೆ ಬಂದಾಗ ನಮ್ಗೆ ಅನುಕೂಲ ಆಗುತ್ತೆ, ಆ ಕಡೆ ಭಾಗದಿಂದ ಬರುವಂಥವ್ರಿಗೆ ಪ್ರಯಾಣದ ಸಮಯ ಕಮ್ಮಿ ಆಗುತ್ತೆ ಅಂತದ್ದು. ಇದು ಬೇರೆ ಚಿಕ್ಕಬಳ್ಳಾಪುರಕ್ಕೆ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಕೊಡೋದಾಗ್ಲಿ, ಇಲ್ಲ ತುಮಕೂರು ಕೊಡೋದಾಗ್ಲಿ, ಅಥವಾ ರಾಮನಗರಕ್ಕೆ ಕೊಡೋದಾಗ್ಲಿ ಮತ್ತೊಂದು ಪ್ರಶ್ನೆ ಅಲ್ಲ. ಬೆಂಗಳೂರಿನ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಏನು ಸಾಮರ್ಥ್ಯ ಮುಂದೆ ಮೀರ್ತಕ್ಕಂಥದ್ದು ಇರೋದ್ರಿಂದ ಕೆಪಾಸಿಟಿ, ಅದಕ್ಕೆ ಪರ್ಯಾಯವಾಗಿ ಈಗಲಿಂದಾನೇ ಮುಂದಾಲೋಚನೆ ಮಾಡಿಕೊಂಡು ಬೆಂಗಳೂರು ವೇಗವಾಗಿ ಬೆಳೀತಾ ಇದೆ. ಇವತ್ತು ಯಾವುದೇ ನಗರ ಇಷ್ಟು ವೇಗವಾಗಿ ಬೆಳೀತಾ ಇಲ್ಲ. ಅಂಥ ಸಂದರ್ಭದಲ್ಲಿ ಮುಂದಾಲೋಚನೆ ಇಟ್ಕೊಂಡು ದಕ್ಷಿಣದ ಭಾಗದಲ್ಲಿ ಒಂದು ಏರ್ಪೋರ್ಟ್ ಆಗಬೇಕು ಅಂತಕ್ಕಂಥ ಚಿಂತನೆ ನಮ್ಮ ಸ್ನೇಹಿತರು, ಶಾಸಕರು, ಪಾಪ ಅವ್ರಿಗೆ ಎಲ್ಲರಿಗೂ ಇದ್ರ ಬಗ್ಗೆ ಮಾಹಿತಿ ಇದೆಯೋ ಇಲ್ಲ ಗೊತ್ತಿಲ್ಲ. ಯಾರು ಇದು ಹಂಗಾರೆ ಬೆಳಗಾಮಲ್ಲಿ ಮಾಡಬೇಕು ಅಂತ ಕೇಳ್ತಾರೆ, ಧಾರವಾಡಲ್ಲಿ ಮಾಡಬೇಕು ಅಂತಾರೆ, ಇಲ್ಲ ಗುಲ್ಬರ್ಗಲ್ಲಿ ಮಾಡಬೇಕು ಅಂತಾರೆ. ಆ ಥರ ಉದ್ದೇಶ ಅಲ್ಲ ಇದು. ಇದು ಉದ್ದೇಶ ಇಷ್ಟೇ, ಬಹುಶಃ ಮೂಲ ಉದ್ದೇಶ ಅರ್ಥ ಆಗಿಲ್ಲ ಅಂತ ಕಾಣ್ತದೆ. ಬೆಂಗಳೂರಿನ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಮೇಲೆ ಭವಿಷ್ಯತ್ತಿನ ದೃಷ್ಟಿಯಲ್ಲಿ ಬೆಂಗಳೂರು ಬೆಳವಣಿಗೆಯನ್ನ ಗಮನದಲ್ಲಿಟ್ಕೊಂಡು ಮತ್ತೊಂದು ಏರ್ಪೋರ್ಟ್ ಇಲ್ಲಿ ಅವಶ್ಯಕತೆ ಇದೆ ಅಂತಕ್ಕಂಥ ಚಿಂತನೆ. ಇವತ್ತು ಪೋಸ್ಟ್ ಮೆಟ್ರಿಕ್ ವಿದ್ಯಾರ್ಥಿನಿಯರ ಹಾಸ್ಟೆಲ್ ಉದ್ಘಾಟನೆ ಮಾಡಿದ್ದೀವಿ. ಸುಮಾರು 5 ಕೋಟಿ ವೆಚ್ಚದಲ್ಲಿ ನಿರ್ಮಾಣ ಆಗಿರ್ತಕ್ಕಂಥದ್ದು. ಇದರ ಜೊತೆಗೆ ಇವತ್ತು ನಾವು ಮಹಿಳಾ ಕಾಲೇಜು, ಸರ್ಕಾರಿ ಮಹಿಳಾ ಕಾಲೇಜು ನೂತನ ಕಟ್ಟಡ ಸುಮಾರು 22 ಕೋಟಿ ರೂಪಾಯಲ್ಲಿ ಅದು ಈಗ ಮಂಜೂರು ಮಾಡಿಸಿದ್ದೀವಿ. ಈಗ ಅದರದ್ದು ಗುದ್ಲಿ ಪೂಜೆ ಇದೆ. ನಾವು ಈಗಿರ್ತಕ್ಕಂಥ ಕಟ್ಟಡದ ಮೇಲೆ ಕಟ್ಟಲಿಕ್ಕೆ ಅವಕಾಶಗಳು ಕಮ್ಮಿ, ಯಾಕೆಂದರೆ ಹಿಂದೆ ನಾನು ಅದಕ್ಕೆ ವಿಸ್ತೃತವಾದಂಥ ಯೋಜನೆ ತಯಾರು ಮಾಡಿದ್ವಿ. ಆದರೆ ನಂತರ ಕಾಮಗಾರಿ ಮಾಡಿದಂಥ ಸಂದರ್ಭದಲ್ಲಿ ಅದನ್ನು ಸರಿಯಾದ ರೀತಿಯಲ್ಲಿ ಅನುಕರಣೆ ಮಾಡಿಲ್ಲ. ಅದರಿಂದ ಅದ್ರ ಮೇಲೆ ಒತ್ತಡ ಹಾಕೋಕ್ಕಾಗೋದಿಲ್ಲ ಅಂಥೇಳಿ ಅದರ ನಮ್ಮ ಮಹಿಳಾ ಕಾಲೇಜ್, ಸರ್ಕಾರಿ ಮಹಿಳಾ ಕಾಲೇಜಿನ ಹಿಂಭಾಗದಲ್ಲಿ, ಅಂದರೆ ಪಕ್ಕಕ್ಕೆ ಹೊಂದ್ಕೊಂಡಿರ್ತಕ್ಕಂಥ ಬೆಸ್ಕಾಂಗೆ ಸಂಬಂಧಪಟ್ಟಂತ ಸುಮಾರು 37 ಕುಂಟೆ ಜಮೀನನ್ನು ನಾವು ಅವರಿಗೆ ಪರಿಹಾರ ಕೊಟ್ಟು, ಅವರಿಗೆ ಪ್ರತ್ಯೇಕವಾಗಿ ಬೇರೆ 3 ಎಕರೆ ಜಾಗ ನಾವು ಅವರಿಗೆ ಕೊಟ್ಟು, ಈಗ ಅದನ್ನು ಆ ಜಾಗದಲ್ಲಿ ನಾವು ಈಗ ಹೊಸದಾಗಿ ಸುಮಾರು ಗ್ರೌಂಡ್ ಪ್ಲಸ್ 2 ಫ್ಲೋರ್ಸ್ ಈಗ ಅಂತಸ್ತು ಕಟ್ತೀವಿ. ಆದರೆ ಅದನ್ನು ಗ್ರೌಂಡ್ ಪ್ಲಸ್ 5 ಫ್ಲೋರ್ಸ್ಗೆ, ಇದು G+4 ಫ್ಲೋರ್ಸ್ಗೆ ನಾವು ಅವತ್ತು 5 ಅಂತಸ್ತು ಮಾಡೋದಕ್ಕೆ ವಿಸ್ತೃತವಾಗಿ ಮಾಡಿದ್ದೀವಿ. ಆದರೆ ಈಗ ಗ್ರೌಂಡ್ ಪ್ಲಸ್ 3 ಫ್ಲೋರ್ಸ್ ಕಟ್ಟೋದಕ್ಕೆ 22 ಕೋಟಿ ಮಂಜೂರು ಮಾಡಿಸಿದ್ದೀವಿ. ಅದರದ್ದು ಈಗ ಶಂಕುಸ್ಥಾಪನೆ ಮಾಡ್ತೀವಿ. ನಂತರ ಮಧ್ಯಾಹ್ನ ನಾವು ಕ್ರಿಟಿಕಲ್ ಕೇರ್ ಬ್ಲಾಕ್ ಸುಮಾರು 16.63 ಕೋಟಿಯಲ್ಲಿ 50 ಹಾಸಿಗೆಗಳ ಕ್ರಿಟಿಕಲ್ ಕೇರ್ ಬ್ಲಾಕ್, ಅದರಲ್ಲಿ 10 ಬೆಡ್ಡು ICU ಬರ್ತದೆ, ಐಸೋಲೇಷನ್ ಬೆಡ್ಸ್ ಬರ್ತದೆ ಮತ್ತು ಡಯಾಲಿಸಿಸ್ 2 ಬರ್ತದೆ. ಈ ರೀತಿ ಇವೆಲ್ಲ ಒಳಗೊಂಡಂತೆ ಸುಮಾರು 50 ಹಾಸಿಗೆಗಳ ಆಸ್ಪತ್ರೆ, ಏನು ಅಪಘಾತಗಳಾದಂಥ ಸಂದರ್ಭದಲ್ಲಿ ತುರ್ತು ಚಿಕಿತ್ಸೆ ಒದಗಿಸ್ತಕ್ಕಂಥ ಒಂದು ವ್ಯವಸ್ಥೆ. ಅದಕ್ಕೆ ನಾವು ಹಿಂದೆ ತಾಲೂಕು ಆಫೀಸು, DYSP office ಇವೆಲ್ಲ ಇರುವಂಥ ಆವರಣ ಅಲ್ಲಿ 1.25 ಎಕರೆ ಅದನ್ನು ಅದಕ್ಕೆ ಕೊಡಿಸುವಂಥದ್ದು ನಗರಸಭೆಯ ಸ್ವತ್ತದು.
ಒಂದಚೂರು ಸ್ವಲ್ಪ ವಿ ಶೇಪ್ ಮಾಡಿ. ರಾಜ್ ರಾಜ್.
ಅದು ಭಾಳಷ್ಟು ದಿವಸ ತಾಲೂಕು ಆಫೀಸ್ ಸ್ವತ್ತು ಅಂದ್ಕೊಂಡು ಮತ್ತೊಂದು ಅಂದ್ಕೊಂಡಿದ್ರು.
ಓಕೆ.
ಆದರೆ ಮೂಲತಃ ಅದು ನಗರಸಭೆಯ ಆಸ್ತಿ. ಅದನ್ನು ನಾವು ಒಂದು ವರ್ಷದಿಂದ, 1.5 ವರ್ಷದಿಂದ ಅದನ್ನು ಅವರಿಗೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಗೆ ಕೊಟ್ಟಿದ್ದೀವಿ. CCB ಆಸ್ಪತ್ರೆಯನ್ನು ಇಲ್ಲಿ ಮಾಡಬೇಕು ಅಂತಕ್ಕಂಥದ್ದು. ಭವಿಷ್ಯತ್ತಿನ ದೃಷ್ಟಿಯಲ್ಲಿ ಇಲ್ಲಿ
ಹಲೋ, ಮಾತಾಡಿ ಸರ್. ಆ ಕಡೆ ಹೋಗಿ.
ದೊಡ್ಡ ತಾಲೂಕು, ನಮ್ಮದು ಜಿಲ್ಲೆಯಲ್ಲೇ ದೊಡ್ಡ ತಾಲೂಕು. ಆ ಕಾರಣದಿಂದ ಆ ವ್ಯವಸ್ಥೆಯಲ್ಲಿ ಆಗಬೇಕು ಅಂತ ಹೇಳಿ ನಾವು ಮಾಡಿದ್ದೀವಿ. ಅದು ಕೂಡ ಮಧ್ಯಾಹ್ನ ನಮ್ಮ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರು ದಿನೇಶ್ ಗುಂಡೂರಾವ್ ಅವರು ಬರ್ತಾ ಇದ್ದಾರೆ. ಅವರ ಅಮೃತಹಸ್ತದಿಂದ ಆ ಭೂಮಿ ಪೂಜೆಯನ್ನು ನಾವು ಮಾಡ್ತಾ ಇದ್ದೀವಿ. ಒಟ್ಟಾರೆಗೆ ಇವೆಲ್ಲ ಮಾಡೋದ್ರ ಜೊತೆಗೆ ಇನ್ನು ಹಲವಾರು ಕಾರ್ಯಕ್ರಮಗಳು ಬರ್ತಕ್ಕಂಥ ದಿನಗಳಲ್ಲಿ ಈಗ ನಗರೋತ್ಥಾನ ಸುಮಾರು 21.5 ಕೋಟಿಗೆ ಮಂಜೂರಾಗಿದೆ. ಅದನ್ನ ಏನೋ ಟೆಂಡರ್ ಪ್ರಕ್ರಿಯೆಗಳೆಲ್ಲ ಮತ್ತೆ ಮರು ಇದು ಮಾಡಿದ್ದೀವಿ, ಅದು ಪ್ರಾರಂಭ ಮಾಡ್ತೀವಿ. ಮತ್ತು ನಗರಸಭೆ ಇತರೆ ಸೌಲಭ್ಯಗಳು ಇವೆಲ್ಲ ವಿತರಣೆ ಮಾಡುವಂಥದ್ದಿದ್ದಾವೆ, ಲ್ಯಾಪ್ಟಾಪು ಮತ್ತು ಇತರೆ ಬೆನಿಫಿಷರೀಸ್ದು ಅವೆಲ್ಲ ಮಾಡ್ತೀವಿ. ಮತ್ತು 15 ಫೈನಾನ್ಸಲ್ಲಿ ನಾವು ಅರ್ಬನ್ ವಾಟರ್ ಸಪ್ಲೈ ಬೋರ್ಡ್ಗೆ ಹಣ ಕೊಟ್ಟಿದ್ವಿ. ಅದ್ರದ್ದು ಈ ರೀತಿ ಇವೆಲ್ಲ ಒಂದೊಂದಾಗೆ ನಾವು ಈಗ ಬರ್ತಕ್ಕಂಥ ಮುಂದಿನ ವಾರದಲ್ಲಿ ಮಾಡಬೇಕು ಅಂತಕ್ಕಂಥದ್ದಿದೆ. ನಮ್ಮ ಸದಸ್ಯರು ಅಧ್ಯಕ್ಷರ ಜೊತೆ ಮಾತಾಡಿ ತಾರೀಕು ನಿಗದಿ ಮಾಡ್ತೀವಿ. ಆಮೇಲೆ ಇನ್ನು ಕಸ ಸಂಗ್ರಹಣೆ ಮಾಡುವಂಥದ್ದಕ್ಕೆ ಒಂದೊಂದು ವಾರ್ಡ್ಗೆ ಒಂದೊಂದು ಟಿಪ್ಪರ್ನ ಖರೀದಿ ಮಾಡಿದ್ದೀವಿ. ಅದರ ಏನು ಸಿಬ್ಬಂದಿ ನೇಮಕಾತಿ ಅಂದರೆ ಕಾಂಟ್ರಾಕ್ಟ್ ಬೇಸಿಸಲ್ಲಿ ತಗೊಳ್ಳುವಂಥ ಪ್ರಕ್ರಿಯೆ ಆಗ್ತಾಯಿದೆ. ಒಂದೊಂದು ವಾರ್ಡ್ಗೆ ಪ್ರತ್ಯೇಕವಾಗಿ ಒಂದೊಂದು ವಾಹನವನ್ನು ಕೊಟ್ಟು ಎಷ್ಟು ಬಹಳ ಪರಿಣಾಮಕಾರಿಯಾಗಿ ಕಸ ಸಂಗ್ರಹಣೆ ಮಾಡ್ತಕ್ಕಂಥದ್ದು ಕೂಡ ಕ್ರಮ ವಹಿಸ್ತಾ ಇದ್ದೀವಿ. ಮತ್ತು ಇದಾದ ನಂತರ ಇನ್ನೊಂದು ಒಂದು ವಾರ 10 ದಿವಸದಲ್ಲಿ ನನ್ನ ಶಾಸಕರ ಅನುದಾನದಲ್ಲಿ ಸುಮಾರು 200 ತ್ರಿಚಕ್ರ ವಾಹನಗಳು, ಯಾರು ವಿಕಲಚೇತನರು ಅಂತ ಏನು ಹೇಳ್ತೀವಿ, ವಿಶೇಷ ಚೇತನರು, ಅವರಿಗೆ ನಾವು ಆ ವಾಹನ ಕೊಡುವಂಥ ಕಾರ್ಯಕ್ರಮ ಕೂಡ ಹಮ್ಮಿಕೊಳ್ತೀವಿ. ಈ ರೀತಿ ಒಂದಾಗೊಂದು ನಾವು ಹಲವಾರು ಕಾರ್ಯಕ್ರಮಗಳನ್ನು ಇತ್ತೀಚೆಗೆ ನಾವು ಎಲ್ಲ ಏನು ನಮ್ಮ ಪ್ರಯತ್ನದ ಫಲ ಇವತ್ತು ಮಾಡ್ತಾ ಇದ್ದೀವಿ. ಇನ್ನು ಭಾಳಷ್ಟು ಇನ್ನು ಹೊಸದಾಗಿ ಮಂಜೂರು ಮಾಡಿಸ್ತಕ್ಕಂಥ ಕೆಲಸಗಳು ಆಗ್ತಾ ಇದೆ. ಆ ರೀತಿ ಕೋಟಾಲ್ ಏನೋ ಆಗಿದ್ರೇನೋ ಗೊತ್ತಿಲ್ಲ, ಅವ್ರನ್ನೇ ಕೇಳೋಣ, ತೊಂದರೆ ಇಲ್ಲ.
ಬಹುಶಃ ಅದು ಅವ್ರ ಪಕ್ಷದಲ್ಲಿ ಆ ರೀತಿ ಕೋಟಾ ಸಿಸ್ಟಮ್. ಯಾಕಂದ್ರೆ ಯತ್ನಾಳ್ ಅವ್ರು ಹೇಳಿದ್ರಲ್ವಾ, 2000 ಕೋಟಿ ಕೊಟ್ಟರೆ ಮುಖ್ಯಮಂತ್ರಿ ಆಗ್ತಾರೆ, ಮತ್ತೊಂದು ಆಗ್ತಾರೆ ಅಂತ. ಬಹುಶಃ ಅವರು ಅದೇ ಪದ್ಧತಿಯಲ್ಲಿ ಅವರಲ್ಲಿ ಇದ್ದಾರೆ. ನಮ್ಮ ಪಕ್ಷದಲ್ಲಿ ಆ ಪದ್ಧತಿಗಳಿಲ್ಲ.
ಸರ್, ಮತ್ತೊಂದು ಸಾಮಾನ್ಯವಾಗಿ ಇಲ್ಲಿ ಟೀಚರ್ ಎಗೋಕೋಟೆ ಟೀಚರ್ ವಿಚಾರಕ್ಕೆ ಕಣ್ಣುಕೊಳ್ಕೊಂಡ
ಇದಾರೆ, ಯಾರ ವಿರುದ್ಧ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ದೀನಿ. ಬೆಲೆ ಏರಿಕೆ ಯಾರು ಮಾಡಿದ್ರೆ ಯಾರು ಅಂತ ಅಂದ್ರೆ, ಕೇಂದ್ರ ಸರ್ಕಾರ ಏನೇ ಬೆಲೆ ಏರಿಕೆ ಮಾಡಿದ್ರೆ ಅದೇನು ಪರವಾಗಿಲ್ಲ. ರಾಜ್ಯ ಸರ್ಕಾರ ಬಹಳ ವರ್ಷಗಳಿಂದ ಏರಿಕೆ ಆಗದೆ ಇರ್ತಕ್ಕಂಥದ್ರ ಬಗ್ಗೆ ಗಮನ ಕೊಟ್ಟು ಇವತ್ತು ನೇರವಾಗಿ ರೈತರಿಗೆ ಅನುಕೂಲ ಆಗ್ತಕ್ಕಂಥ ಕೆಲಸ ಮಾಡಿದಾಗ ಅವ್ರಿಗೆ ಪಾಪ ತಡ್ಕೊಳಕ್ ಆಗ್ತಾ ಇಲ್ಲ. ಅದರಿಂದ ಅವರು ಆ ಥರ ಮಾಡ್ತಾ ಇದ್ದಾರೆ. ಬಹುಶಃ ಒಟ್ಟಿಗೆ ಮಾಡಲಿ, ರಾಜ್ಯ ಸರ್ಕಾರದ ವಿರುದ್ಧನೂ ಮಾಡಲಿ, ಕೇಂದ್ರ ಸರ್ಕಾರದ ವಿರುದ್ಧ ಮಾಡಿದ್ರೆ ನಾವು ಒಪ್ಕೊಳ್ಳೋಣ. ಆದರೆ ಕೇವಲ ರಾಜ್ಯ ಸರ್ಕಾರದ ವಿರುದ್ಧ ಮಾಡೋದು ಎಷ್ಟು ಸರಿ ಅಂತಕ್ಕಂಥದ್ದು ನಾವು ಅವ್ರು ಕೇಳಬೇಕಾದಂಥ ಪ್ರಶ್ನೆ.
ಮತ್ತೊಂದು ಕಡೆ ಜೆಡಿಎಸ್ ಪಕ್ಷ ಕೂಡ.